Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ನಾವು ಯಾವಾಗಲೂ ಆಶಾವಾದಿಗಳಾಗಿರ್ಬೇಕು, ನಿರಾಶಾವಾದಿಗಳಾಗಬಾರದು. ಇದನ್ನ ನಮ್ಮ ತಂದೆಯವರು ಮೇಲಿಂದ ಮೇಲೆ ಹೇಳ್ತಾ ಇದ್ರು, ಜೀವಣ್ಣ ಮಸಳಿ ಅವರು. ಯಾಕಂದ್ರೆ ನಿರಾಶಾವಾದ ಅನ್ನೋದು ಅಂದ್ರೆ ಹೆಚ್ಚು ಕಮ್ಮಿ ನೆಗೆಟಿವ್ ಥಿಂಕಿಂಗ್. ಆಶಾವಾದ ಅಂದ್ರೆ ಪಾಸಿಟಿವ್ ಥಿಂಕಿಂಗ್. ಹೆಚ್ಚು ಕಮ್ಮಿ ಬಹಳ ಮಹತ್ವದ್ದು. ಮುಖ್ಯವಾಗಿ ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರಾಮಿರ್ಬೇಕಪ್ಪ ಅಂತಂದ್ರೆ ನಾವು ಯಾವಾಗಲೂ ಆಶಾವಾದಿಗಳಾಗಿರ್ಬೇಕು. ಅಂದ್ರೆ ಮಾತ್ರ ಈ ಬದುಕು ಮುಂದಕ್ಕ ನಡೀತದ ನೋಡ್ರಿ. ಇಲ್ಲಂದ್ರ ನಿಂತಲ್ಲಿಯೇ ನಿಂತು ಬಿಡಬಹುದು, ಅಥವಾ ಒಂದ್ ಸ್ವಲ್ಪ ಹಿಂದಕ್ಕೆ ಹೋದ್ರು ಹೋಗ್ಬಹುದು. ಏನ್ರಿ, ಆಶಾವಾದಿಗಳಾಗಿರ್ಬೇಕು ಅಂದ್ರೆ ಅದರ ಅರ್ಥ ಆಶಿಬುರುಕರಾಗಿರ್ಬೇಕಂತ ಅಲ್ಲ. ಮತ್ತ <laughs> ಆಶಿಬುರುಕರಾಗಿರ್ಬೇಕಂತಲ್ಲ, ಹಂಗ ತಿಳ್ಕೊಬಾರ್ದು ಯಾರು. ಆಶಾವಾದಿಗಳಾಗಿರ್ಬೇಕಂತಂದ್ರ ಭಗವಂತನ ಮೇಲೆ ನಮಗ ನಂಬಿಕೆ ಇರ್ಬೇಕು. ನಾವು ಸರಿಯಾಗಿ ನಡೀತಾ ಇದ್ದೀವಿ, ನಮ್ಮ ಬದುಕನ್ನ ನಾವು ಪ್ರಾಮಾಣಿಕವಾಗಿ ನಡೆಸ್ತಾ ಇದ್ದೀವಿ, ನಿಯತ್ತಿನಿಂದ ಜೀವನವನ್ನ ಮಾಡ್ತಾ ಇದ್ದೀವಿ, ನಮಗ ಭಗವಂತ ಒಳ್ಳೆಯದನ್ನೇ ಮಾಡ್ತಾನ, ಕೆಟ್ಟದ್ದು ಮಾಡಲ್ಲ ಅನ್ನುವಂಥ ಒಂದು ಆಶಾವಾದ ಇರ್ಬೇಕು ನಮಗ. ನಮ್ಮ ಬದುಕು ಮುಂದುವರಿಬೇಕಪ್ಪ ಅಂತಂದ್ರೆ ಬದುಕಿನಲ್ಲಿ ನಮಗೇನಾದ್ರೂ ನಡಿಲಿಕ್ಕೆ ಎನರ್ಜಿ ಬೇಕಲ್ಲ. ಈಗ ಒಂದು ಗಾಡಿ ಓಡ್ಬೇಕಪ್ಪ ಅಂದ್ರೆ ಅದಕ್ಕೆ ಪೆಟ್ರೋಲ್ ಬೇಕು, ಹೌದಲ್ರಿ? ಹಂಗ ನಾವು ಆಶಾವಾದಿಗಳಿದ್ರೆ ಮಾತ್ರ, ಅಥವಾ ಆಶಾವಾದಿಗಳು ಅಥವಾ ಪಾಸಿಟಿವ್ ಥಿಂಕಿಂಗ್ ಮಾಡುವವರು ಅನ್ನುವಂತಹ ಪೆಟ್ರೋಲ್ ಇದ್ರೆ ಮಾತ್ರ ನಮ್ಮ ಬದುಕು ಅನ್ನುವಂತಹ ಗಾಡಿ ಮುಂದಕ್ಕೆ ಓಡ್ತದ ನೋಡ್ರಿ. ಎಷ್ಟೋ ಮಂದಿಗೆ ರಗಡ ರೊಕ್ಕ ಇರ್ತದ, ರಗಡ ಸಂಪತ್ತು ಇರ್ತದ, ರಗಡ ಸಿರಿ ಇರ್ತದ, ಕೋಟ್ಯಾನುಗಟ್ಲೆ ಆಸ್ತಿ ಇರ್ತದ. ನಾ ಕೇಳೀನಿ, ಓದೀನಿ, ಟಿವಿ ಒಳಗೂ ನೋಡೀನಿ, ನ್ಯೂಸ್ನ್ಯಾಗ ನೋಡೀನಿ. ಬೆಂಗಳೂರಂಥ ದೊಡ್ಡ ದೊಡ್ಡ ಊರಾಗ ಎಷ್ಟೋ ಜನ, ನಿಮಗ ಮಜಾ ಹೇಳ್ಬೇಕಂದ್ರೆ ಎಲ್ಲ ಇರ್ತದ ಅವ್ರಿಗೆ, ದೊಡ್ಡ ದೊಡ್ಡ ಬಂಗ್ಲೆ ಇರ್ತಾವ, ಆದ್ರೆ ಅವ್ರಿಗೆ ಯಾರಿಗೂ ಜೊತೆ ಇರಂಗಿಲ್ಲ. ಅವರು ಸಿಂಗಲ್ ಆಗಿರ್ತಾರ.
ಅಥವಾ ಅವ್ರಿಗೆ ಯಾರು ಬಂಧುಗಳು ಬಳಗ ಇರಂಗಿಲ್ಲ, ಅಥವಾ ಅವರಿಗೆ ಇನ್ನೊಬ್ಬರು ಮಾತಾಡ್ಸ್ಲಿಕ್ಕೂ ಒಂಥರ ಭಯ ಅಥವಾ ಆತಂಕ ಅಥವಾ ಸಂಕೋಚ, ಅಥವಾ ನಾನೇನಾದ್ರೂ ಹೇಳಿದ್ರೆ ನನ್ನ ಎಲ್ಲ ಆಸ್ತಿಯಲ್ಲಿ ಕಸ್ಕೊಂಡ್ಬಿಡ್ತಾರೋ ಏನೋ, ಅಥವಾ ನನಗೆ ಯಾರ ಮೋಸ ಮಾಡ್ತಾರೋ ಏನೋ, ಏನೇನೋ ಕಲ್ಪನೆಗಳು ಬರ್ತಾವ. ನಾವು ನೋಡಿ ಎಚ್ಚರವಾಗಿರ್ಬೇಕು, ಹುಷಾರಾಗಿರ್ಬೇಕು, ಅದು ಕರೆಕ್ಟು. ಆದ್ರೆ ಈ ರೀತಿ ಹೆದರ್ಕೊತ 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 ನಾವು ಯಾವಾಗಲೂ ಬಾಗಲ ಹಾಕೊಂಡು ಕೂತ್ವಿ ಅಂದ್ರ ಬದುಕಿಗೆ ಅರ್ಥ ಅದನ ಅದಕ್ಕ? ಇದ್ದ ಸಂಪತ್ತನ್ನು ಸರಿಯಾಗಿ ಬಳಸ್ಕೋಬೇಕನ್ನೋ ನಾಲೆಜ್ ಇರುದಿಲ್ಲ ಅವರಿಗೆ, ಅಥವಾ ತಿಳುವಳಿಕೆ ಇರುದಿಲ್ಲ ಅವರಿಗೆ, ಅಥವಾ ಅವ್ರ ತಂದೆ ತಾಯಿ ಅವರಿಗೆ ತಿಳುವಳಿಕೆ ಕೊಟ್ಟಿರುದಿಲ್ಲ. ಅದಕ್ಕ ನಾನು ಏನಂತೀನಿ ಅಂದ್ರ ತಂದೆ ತಾಯಿಗಳ ಪಾತ್ರ ಬಹಳ ದೊಡ್ಡದದ. ಮಕ್ಕಳಿಗೆ ನೀ ಬರೀ ಶಾಣೆ ಆಗು ಶಾಣೆ ಆಗು, ಸಾಲಿ ಕಲಿ ಸಾಲಿ ಕಲಿ, ಮಾರ್ಕ್ಸ್ ಹೆಂಗರ ಮಾಡು, ಮಾರ್ಕ್ಸ್ ಹೆಚ್ಚಿಗೆ ತಗೋ, ಇದನ್ನೆಲ್ಲ ಮಕ್ಕಳಿಗೆ ಕಲಿಸಿದೀವಿ ಅಂತಂದ್ರ ನಾವೇ ಕೂತ್ಕೊಂಡ ಮಕ್ಕಳನ್ನ ಹಾಳು ಮಾಡ್ದಂಗ. ಮಕ್ಕಳಿಗೆ ಒಳ್ಳೆಯದನ್ನು ಹೇಳ್ಬೇಕು, ನಾವು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಅವ್ರ ಬದುಕಿಗೆ ಬೆಳಕಾಗೋದು ನಾವು ಕೊಡ್ತಕ್ಕಂತ ಸಂಸ್ಕಾರವೇ ವಿನಃ ವಿದ್ಯಾಭ್ಯಾಸ ಅಲ್ಲ ಅಥವಾ ಸರ್ಟಿಫಿಕೇಟ್ ಅಲ್ಲ. ಸರ್ಟಿಫಿಕೇಟು ಅದು ನಮ್ಮನ್ನ ಎಷ್ಟರ ಮಟ್ಟಿಗೆ ಕಾಪಾಡ್ತದೋ ಗ್ಯಾರಂಟಿ ಇಲ್ಲ. ಎಷ್ಟೋ ಮಂದಿ ಸುಮ್ ಸುಮ್ಮನೆ ಯಾವ್ದಾರ ಏನಾರ ಒಂದು ಆಶ್ರಮಕ್ಕೆ ಸೇರ್ಕೊಂಡ್ಬಿಡ್ತಾರ. ರಗಡ್ ಶಾಣ್ಯರು ಇರ್ತಾರ, ಸಾಕಷ್ಟು ದುಡ್ಡು ಇರ್ತದ, ಕಾರು ಬಂಗ್ಲೆ ಎಲ್ಲ ಇರ್ತದ. ಏನ್ ಮಾಡೋದು, ಹೆಂಡತಿ ಜೊತೆ ಸಂಬಂಧ ಸರಿ ಇರುದಿಲ್ಲ, ಅಥವಾ ಹೆಂಡತಿ ಯಾರೋ ಇನ್ನೊಬ್ಬರ ಜೊತೆ ಇರ್ತಾಳ. ಹಿಂಗ ಏನೇನೋ ವಿಚಿತ್ರ ಅವ್ರಿಗೆ ಸಮಸ್ಯೆಗಳು. ಈಗ ಬಡವರಿಗೆ ಒಂದ್ ರೀತಿ ಸಮಸ್ಯೆ ಆದ್ರೆ ಶ್ರೀಮಂತರಿಗೆ ಒಂದ್ ರೀತಿ ಸಮಸ್ಯೆ. ಈ ಬದುಕು ಪ್ರತಿಯೊಬ್ಬರಿಗೂ ಸಮಸ್ಯೆಯನ್ನೇ ಇಟ್ಟದ. ಆ ಸಮಸ್ಯೆ ಒಳಗ ನೀ ಹ್ಯಾಗ ಬದುಕ್ತಿದಿ ಅನ್ನೋದು ಇಂಪಾರ್ಟೆಂಟ್. ಆ ಸಮಸ್ಯೆಯೊಳಗನ ನೀ ಹ್ಯಾಗ ಬದುಕ್ತಿಯಪ್ಪ ಅನ್ನೋದನ್ನ ಪರೀಕ್ಷೆ ಮಾಡ್ತಾನೆ ಭಗವಂತ. ಆದ್ರೆ ಇಲ್ಲಿ ನಾವು ಬಹಳ ಜನ ಫೇಲ್ ಆಗೇ ಹೋಗ್ತೀವಿ, ಬಹಳ ಜನ ಪಾಸ್ ಆಗುದಿಲ್ಲ. ಈ ಭಗವಂತನ ಮನೆಯೊಳಗ ನಾವೆಲ್ಲರೂ ಏನ್ ಅದೀವಿಲ್ಲ, ನಮಗೆಲ್ಲರಿಗೂ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಅದಾವ. ಆದ್ರೆ ಸಮಸ್ಯೆಗಳಂತೂ ಅದಾವ, ಪ್ರತಿಯೊಬ್ಬರಿಗೂ ಅದಾವ. ದೊಡ್ಡ ದೊಡ್ಡ ಶ್ರೀಮಂತರು, ಕೋಟ್ಯಾಧೀಶರು, ಬಡವರು, ಶ್ರೀಮಂತರು, ಮಧ್ಯಮ ವರ್ಗದವರು, ನೌಕರಿ ಮಾಡೋರು, ರಾಜಕಾರಣಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬಹಳ ಪ್ರತಿಯೊಬ್ಬರಿಗೂ ಸಮಸ್ಯೆ ಅದ ನೋಡ್ರಿ. ಎಷ್ಟು ವಂಡರ್ ಐತದ ಜಗತ್ತು, ಯಾರನ್ನು ಬಿಟ್ಟಿಲ್ಲ. ದೊಡ್ಡ ದೊಡ್ಡ ಮಠಾಧೀಶರನ್ನು ಬಿಟ್ಟಿಲ್ಲ, ದೊಡ್ಡ ದೊಡ್ಡ ಗುರೂಜಿಗಳನ್ನು ಬಿಟ್ಟಿಲ್ಲ, ದೊಡ್ಡ ದೊಡ್ಡ ಸ್ವಾಮೀಜಿಗಳನ್ನು ಬಿಟ್ಟಿಲ್ಲ. ಏನು ಸಮಸ್ಯೆಗಳು ಅಂದ್ರ ಈ ಪ್ರಪಂಚದೊಳಗ ಪ್ರತಿಯೊಬ್ಬರಿಗೂ ಸಮಸ್ಯೆ ಅದಾವು. ಆ ಸಮಸ್ಯೆಯ ಮಧ್ಯದೊಳಗ ನೀನು ಹ್ಯಾಗ ಬದುಕಿ ತೋರಿಸ್ತಿದಿ ಅನ್ನೋದು ಭಗವಂತನ ಒಂದು ಆಟ. ಈ ಭಗವಂತನ ಆಟದೊಳಗ ನೀವು ಸ್ವಲ್ಪ ಕಾಯ ವಾಚ ಮನಸ ಸ್ವಲ್ಪ ಪ್ರಾಮಾಣಿಕರಾಗಿ, ಪರಿಶುದ್ಧರಾಗಿ, ನಿಷ್ಠಾವಂತರಾಗಿ ಬದುಕನ್ನು ಸಾಗಿಸಿದ್ದೇ ಕರೆ ಆದ್ರೆ, ಇದ್ರ ಜೊತೆಗೆ ವಿನಯವನ್ನು ಕೂಡ ಸೇರಿಸ್ಕೋಬೇಕು. ವಿನಯವಂತರಾಗಿ ಬದುಕು ಸಾಗಿಸಿದ್ದೇ ಖರೆ ಆದ್ರ ಅವರು ಉಳಿದ ಎಲ್ಲರಿಗಿಂತಲೂ ತಕ್ಕ ಮಟ್ಟಿಗಾದ್ರೂ ನೆಮ್ಮದಿಯಿಂದ ಖುಷಿ ಖುಷಿಯಾಗಿ ಬದುಕಬಹುದು. ಏನ್ರಿ ಅದಕ್ಕ ಈ ಅರೆ ಬರೆ ಜ್ಞಾನ ಇದ್ದವರು ಏನೇನೋ ಗದ್ದಲ ಮಾಡ್ತಾರ. ಅವರಿಗೆ ಪೂರ್ಣ ಜ್ಞಾನ ಇರುವುದಿಲ್ಲ. Half knowledge is full dangerous ಅಂತ ಹೇಳ್ತಾರ, ಗೊತ್ತ ನಿಮಗ? ಬಹಳ ಮಂದಿಗೆ ಗೊತ್ತದ. Half knowledge is full danger ಅಂತ ಜನ ಬಾಳ ಅದಾರ. ಅವ್ರಿಗೆ ಏನ್ ಕಲ್ಪನಾ ಅಂದ್ರ, ನಾ ಶಾಣೆ ಅದೀನಿ, ನಾ ಚಂದ ಅದೀನಿ, ನಾ ಶ್ರೀಮಂತ ಅದೀನಿ, ನಮ್ಮಪ್ಪ ಅದು ಅದನ, ನಮ್ಮಪ್ಪ ಇದು ಅದನ, ನಮ್ಮವ್ವ ಇದು ಅದಳ, ನಮ್ಮವ್ವ ಅದು ಅದಳ, ನನಗ ಅವ್ರು ಬಾಳ ಪರಿಚಯ, ನನಗೆ ಇವ್ರು ಬಾಳ ಪರಿಚಯ. ಆದ್ರ ಆಶ್ಚರ್ಯ ಏನು ಅಂದ್ರ, ಸತ್ಯ ಏನಪ್ಪಾ ಅಂದ್ರ, ಇವ್ರು ಯಾರು ನಮ್ಮನ್ನ ಕಾಪಾಡುವುದಿಲ್ಲ, ಇವ್ರು ಯಾರು ನಮ್ಮ ಕಷ್ಟ ಕಾಲಕ್ಕ ಆಗೋ ಚಾನ್ಸಸ್ ಇಲ್ಲ. ಅದಕ್ಕೋಸ್ಕರ ನಾವು ಯಾವಾಗಲೂ ನಮ್ಮ ಸ್ವಂತ ಕೆಪಾಸಿಟಿ ಮ್ಯಾಗ ಬದುಕನ್ನ ಸಾಗಿಸ್ಬೇಕು. ಆಶಾವಾದಿಗಳಾಗಿ ಬದುಕನ್ನ ಸಾಗಿಸ್ಬೇಕು ನಾವು. ನಿರಾಶಾವಾದಿಗಳಾಗ್ಬಾರ್ದು. ಏ ನಮ್ ಕಡೆ ಅದಾಗೋದಿಲ್ ಬಿಡ್ರಿ, ಏ ನಿಮ್ ಕಡೆ ಇದಾಗೋದಿಲ್ ಬಿಡ್ರಿ, ಏ ಅವ್ರು ಸುಮಾರ್ರಿ, ಏ ಇವ್ರು ಸುಮಾರ್ರಿ, ಏ ಎಲ್ಲಿ ಹೋಗುದ್ರಿ, ಏ ಅವ್ರ ಏನ್ ತಿಳ್ಕೊತಾರೋ, ಇವ್ರ ಏನ್ ತಿಳ್ಕೊತಾರೋ, ಇದು ಬಾಳ ಗದ್ದಲ. ಈ ಗದ್ದಲದೊಳಗ ತಮ್ಮ ಬದುಕನ್ನ ತಾವು ಮರ್ತು ಬಿಡ್ತಾರ ಜನ. ತಾವು ನೆಮ್ಮದಿಯಿಂದ ಇರ್ಬೇಕಂತ ಖಾಲಿ ಪುಗ್ಸೆಟ್ಟೆ ಇನ್ನೊಬ್ಬರನ್ನ ಓಲೈಕೆ ಮಾಡ್ತಿರ್ತಾರೆ ಕೆಲವ್ರು. ಅವ್ರು ನಮ್ ಸಾಹೇಬ್ರಿ, ಅವ್ರು ನಮ್ ಜಾತಿಯವ್ರಿ, ಹಿಂಗ ಖಾಲಿ ಪುಗ್ಸೆಟ್ಟೆ ಅಂದ್ರೆ ಏನು, ಅವ್ರು ನಮ್ಮ ಕಷ್ಟಕ್ಕ ಆಗ್ತಾರ, ಮುಂದೊಂದು ದಿವಸ ನಮ್ಮ ಸಹಾಯಕ್ಕೆ ಬರಬಹುದು ಅಂತ ತಿಳ್ಕೊಂಡಿರ್ತಾರ. ಬಟ್ ಖಂಡಿತವಾಗ್ಲೂ ಯಾರು ನಮ್ಮ ಕಷ್ಟ ಕಾಲಕ್ಕೆ ಬರಲ್ಲ. ಈ ಭಗವಂತನ ಮನೆಯೊಳಗ ಈ ಸಮಸ್ಯೆಗಳನ್ನ ಖುದ್ದು ನಾವು ಒಬ್ಬರೇ ಎದುರಿಸಲಿಕ್ಕೆ ತಯಾರಿರಬೇಕು.
ಅದಕ್ಕೊಂದ್ ಮಾತು ಹೇಳ್ತಾರ ನೋಡ್ರಿ, ಸ್ವತಃ ಸತ್ತಾಗ ಸ್ವರ್ಗ ಸಿಗ್ತದಂತ. ನಾವು ಸ್ವತಃ ಸಾಯ್ಬೇಕು, ಅವಾಗ ಸ್ವರ್ಗ ಸಿಗ್ತದ. ಅದಕ್ಕ ನಾವೇನಪ್ಪಾ ಅಂತಂದ್ರ ಆಶಾವಾದಿಗಳಾಗಿ ಬದುಕನ್ನ ಸಾಗಿಸ್ಬೇಕು. ನಮಗ ಬಡತನ ಇರ್ಬಹುದು, ನಮಗ ಸಿರಿತನ ಇರ್ಬಹುದು. ಬಹಳ ಶ್ರೀಮಂತಿಕಿದ್ದುಕೊಂಡು ಮನ್ಯಾಗ ಕುತ್ಕೊಂಡು ಎಷ್ಟೋ ಮಂದಿ ಮನ್ಯಾಗ ಬಾಗಲ ಹಾಕೊಂಡು ಕುಂತು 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 ಅಲ್ಲೇ ಸತ್ತಾರ. ವಾರ 15 ದಿವಸ ತಿಂಗಳ ಆದ್ಮೇಲೆ ಪಕ್ಕದ ಮನೆಯವರಿಗೆ ಗೊತ್ತಾಗ್ಯದ ಇವ್ರು ಸತ್ತಾರ ಅಂತ ಹೇಳಿ. ಅಂತ ಘಟನೆಗಳಾಗ್ಯಾವ. ಅವರೆಲ್ಲ ನಿರಾಶಾವಾದಿಗಳು, ಎಲ್ಲ ಇದ್ದುಕೊಂಡು ನಿರಾಶಾವಾದಿಗಳು. ಅಕಸ್ಮಾತ್ ಒಂದಷ್ಟು ತಿಳುವಳಿಕೆ, ಒಂದಷ್ಟು ಅವರಿಗೆ ಅವ್ರ ತಂದೆ ತಾಯಿ ಒಳ್ಳೆಯ ಒಂದಷ್ಟು ಆಚಾರ ವಿಚಾರಗಳನ್ನು ಕಲಿಸಿದ್ರಪ್ಪ ಅಂದ್ರೆ, ಅವ್ರಿಗೊಂದಷ್ಟು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ರಪ್ಪ ಅಂದ್ರ, ಅವ್ರೇನ್ ಮಾಡ್ತಿದ್ರಪ್ಪ ಅಂದ್ರೆ, ಒಬ್ರ ಇದ್ರಂತ ಇಟ್ಕೊಳ್ಳೋದು ನಾವು ಇರಬಹುದು. ಯಾಕಂದ್ರೆ ಈ ಪ್ರಪಂಚಕ್ಕೆ ನಾವು ಬರುವುದು ಒಬ್ರ, ಹೋಗುವುದು ಒಬ್ರ, ಮಧ್ಯದೊಳಗೆ ಇದು ಎಲ್ಲ ತಂದೆ ತಾಯಿ, ಅಜ್ಜ ಅಜ್ಜಿ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಇದೆಲ್ಲ ಮಧ್ಯದಲ್ಲಿ ಬಂದದ್ದಿದು. ನಾವು ಒಬ್ರ ಬಂದೀವಿ, ಒಬ್ರ ಹೋಗ್ತೀವಿ. ನಮ್ ಜೊತೆ ಯಾರು ಬಂದಿಲ್ಲ, ಮತ್ತೆ ಬರುವುದೂ ಇಲ್ಲ. ಮತ್ತೆ ನಾವು ಹೋಗುದ್ ಬೇಕಾದ್ರೂ ಒಬ್ರ ಹೋಗ್ಬೇಕು, ಇನ್ನೊಬ್ರು ಯಾರು ನಮ್ ಜೊತೆ ಬರಲ್ಲ. ಇದನ್ನ ನಾವು ಪಕ್ಕ ತಿಳ್ಕೊಬೇಕು. ಇದು ನಮಗೊಬ್ಬರಿಗೆಲ್ಲ, ಇದು ಜಗತ್ತಿನಾಗ ಪ್ರತಿಯೊಬ್ಬರಿಗೂ ಬರುವಂತಹದ್ದು ಅವಸ್ಥೆ ಅಂತಾರೆ ಇದಕ್ಕೆ. ಪ್ರತಿಯೊಬ್ಬರಿಗೂ ಬರುವಂತಹ ಅವಸ್ಥೆ. ಆ ಇದ್ದಂತ ಸಿರಿ ಸಂಪತ್ತನ್ನ ನಿಜವಾಗಲೂ ಕಷ್ಟದಲ್ಲಿರುವವರಿಗೆ, ನಿಜವಾಗಲೂ ಸಮಸ್ಯೆಯಲ್ಲಿರುವವರಿಗೆ, ನಿಜವಾಗಲೂ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥವರಿಗೆ ಅಷ್ಟಷ್ಟ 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 ಡೊನೇಟ್ ಮಾಡಿ ಅಲ್ಲೆಲ್ಲ ಅಡ್ಡಾಡಿ ಹೋಗಿ ಬಂದು ನಾಲ್ಕು ಮಂದಿ ಜೊತೆ ಮಾತಾಡ್ತಾ ಇರ್ಬೇಕು. ನಾಲ್ಕು ಮಂದಿ ಜೊತೆ ನಾವು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೋಬೇಕು. ಇದನ್ನು ಬೆಳೆಸಿಕೊಂಡ್ರೆ ನಮಗೇನ್ ಅಷ್ಟು ದೊಡ್ಡ ಬಂಗ್ಲೆ ಬೇಕಾಗಿಲ್ಲಪ್ಪ. ಅಪ್ಪ ಮುತ್ತೆ ಕಟ್ಸ್ಯಾರಂತ ಅದೇ ಬಂಗ್ಲೆದಾಗ ಇರ್ಬೇಕಂತ ಎಲ್ಲೈತೆ. ಆ ಬಂಗ್ಲೆ ಮಾರಾಟ ಮಾಡಿ ಬಂದ ಹಣದೊಳಗ ಒಂದು ಅರ್ಧ ಹಣ ಅಲ್ಲೇ ಇಲ್ಲೇ ಜೆನ್ಯೂನ್ ಇರ್ತಕ್ಕಂಥ ಜನರಿಗೆ ಅಥವಾ ಸಂಸ್ಥೆಗಳಿಗೆ ಅಥವಾ ವ್ಯಕ್ತಿಗಳಿಗೆ ನಾವು ಡೊನೇಟ್ ಮಾಡಿ ಒಂದು ಚಿಕ್ಕ ಮನೆ ಒಳಗಿರ್ಬೋದಲ್ಲ, ಅಥವಾ ಜೊತೆಗೆ ಒಬ್ರು ಯಾರನ್ನಾರ ಬಡ ಹುಡುಗರ್ನ ಸಾಲಿ ಕಲಿಸಿ ನಮ್ಮ ಮನ್ಯಾಗ ಇಟ್ಕೊಂಡು ಜೀವನ ಮಾಡ್ಬೋದಲ್ಲ, ಸಮಾಜ ಸೇವೆ ಮಾಡಬಹುದಲ್ಲ, ಸಮಾಜದೊಳಗೆ ಇರಬಹುದಲ್ಲ. ಅದೆಲ್ಲ ಏನಿಲ್ಲ, ಬರೀ ನೆಗೆಟಿವ್ ತುಂಬ್ಕೊಂಡು ತುಂಬ್ಕೊಂಡು. ಯಾಕಂದ್ರೆ ಅವ್ರಿಗೆ ಒಳ್ಳೆ ಸಂಸ್ಕಾರ ಇರಲ್ಲ. ಅದಕ್ಕೆ ದಯವಿಟ್ಟು ನಾನು ಪ್ರತಿಯೊಬ್ಬರಿಗೂ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ತಾವು ನಿರಾಶಾವಾದಿಗಳಾಗಬೇಡ್ರಿ. ನೋಡ್ರಿ, ನನ್ನ ಹಿಂದ್ಗಡೆ ಒಂದು ಮಾತೈತೆ, ಎಂತ ಅದ್ಭುತವಾದಂತ ಮಾತೈತೆ ಅಂದ್ರ, ಜೀವನದಲ್ಲಿ ನಾವು ಭೂಮಿ ಮೇಲಿರೋ ಹುಲ್ಲಿನ ತರ ಇರ್ಬೇಕಂತ. ಹುಲ್ಲಿನ ತರಹ ಇರ್ಬೇಕು ಅಂತ ಹೇಳ್ತಾರ. ಯಾಕಂತಂದ್ರ ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನಿಮಗ.
ಅದನ್ನ ನೀವು ಸ್ಕ್ರೀನ್ ಶಾಟ್ ತಗೋಬಹುದು. ನಾವು ಹುಲ್ಲಿನ ತರ ಬೆಳಿಬೇಕಂತ ಹೇಳ್ತಾರ ಅವ್ರು. ಅಂದ್ರ ಯಾರ ನಮ್ಮನ್ನ ಎಷ್ಟು ಬೇಕಾದ್ರೂ ತುಳಿಲಿ, ಏನ್ ಬೇಕಾದ್ರೂ ಮಾಡ್ಲಿ, ಆದ್ರೆ ನಾವು ಮತ್ತೆ ತಲೆ ಎತ್ತಿ ನಿಲ್ತೀವಿ ಅನ್ನುವಂಥ ಒಂದು ಆತ್ಮಸ್ಥೈರ್ಯ ಇರ್ಬೇಕು, ನಮ್ಮ ಹತ್ರ ಛಲ ಇರ್ಬೇಕು. ಅಂಡ್ ಆ ಛಲವನ್ನ ಇಟ್ಟುಕೊಂಡು ನಾವು ಬದುಕನ್ನ ಮಾಡ್ಬೇಕು. ಬದುಕಿನಲ್ಲಿ ನಿರಾಶೆ ಅನ್ನೋದು ಬರಬಾರ್ದು. ಬಂದ್ರೆ ಅಲ್ಲಿಗೆ ಮುಗೀತ್ ನಮ್ ಕೆಲ್ಸ, ಅಲ್ಲಿಗೆ ಆಯುಷ್ಯ ಮುಗದಂಗ ನಮ್. ಅದಕ್ಕೆ ದಯವಿಟ್ಟು ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಸಬ್ಸ್ಕ್ರೈಬ್ ಆಗ್ರಿ, ನಮಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ.